Hello, hi friends, welcome back to my YouTube channel. Actually ನಾನು ಕೊಯಮತ್ತೂರು ಬಂದಿದ್ದೆ ಕೆಲಸದ ಮೇಲೆ. ಇಲ್ಲಿ ಭಯಂಕರ ದುಡ್ಡು ವಸೂಲಿ ಮಾಡ್ತಾರೆ ಗುರು ಆಟೋದವ್ರು ಮಾತ್ರ. ಆ್ಯಕ್ಚುಲಿ ಗಾಂಧಿಪುರಂ ಇದು ಬಸ್ ಸ್ಟ್ಯಾಂಡ್ ಬಂದು ಇರೋದು. ಬೆಳಗ್ಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಇಳಿದೆ, ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಾಗಿತ್ತು, ಫ್ರೆಶ್ ಅಪ್ ಆದೆ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ just one point five kilometres ಅಷ್ಟೇ ಇರೋದು ಬ್ರೋಕ್ಫಿಲ್ ಮಾಲ್ಸು. ಅಲ್ಲಿ ಆ್ಯಕ್ಚುಲಿ ನನಗೆ ವರ್ಕ್ ಇದೆ. ಅಲ್ಲಿ ಹೋಗೋದಕ್ಕೆ ಅಂದ್ಬಿಟ್ಟು ಬೇರೆ ಆಟೋ ಬುಕ್ ಮಾಡಿದ್ರೆ ಐವತ್ತು ರೂಪಾಯಿ ಹೇಳಿ ಬರೀ ಇದ್ರಲ್ಲಿ ತೋರಿಸ್ತಾ ಇರೋದು ರ್ಯಾಪಿಡೋನಲ್ಲಿ. ಬಟ್ ಆಟೋದವ್ರು ಕೇಳೋದು one fifty to hundred rupees. ಯಾರಿಗೆ ಮಾಡಿದ್ರು ಹಂಗೆ ಕೇಳ್ತಾರೆ. ಕ್ಯಾಬ್ ಅವರು ಕಾರ್ ಬುಕ್ ಮಾಡಿದ್ರೆ ಅವರು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಕೇಳ್ತಾರೆ. ಏನಕ್ಕೆ ಅನ್ನೋದೇ ಕ್ಲಾರಿಟಿ ಗೊತ್ತಿಲ್ಲ ಗುರು. ಸೊ ಕೊಯಮತ್ತೂರಿಗೆ ಬಂದರೆ ಆಲ್ಮೋಸ್ಟು ಪರ್ಸ್ನಲ್ ವೆಹಿಕಲ್ಸ್ ಇದ್ದರೆ ಬೆಟರು, ಇಲ್ಲ ಯಾರಾರು ಫ್ರೆಂಡ್ಸ್ ಇದ್ದರೆ ಬೆಟರು. ಇಲ್ಲ ಅಂದರೆ ಮಾತ್ರ ಸುಮ್ಮನೆ ದುಡ್ಡು ಭಯಂಕರ ವಸೂಲಿ ಮಾಡ್ತಾರೆ. ಸೊ ಕೊಯಮತ್ತೂರಿಗೆ ಬಂದಾಗ ಕೇರ್ಫುಲ್ ಆಗಿರಿ. ಒಬ್ಬ ಆಟೋ ಡ್ರೈವರು ನಂತರ ಫೋನಲ್ಲಿ ಮಾತಾಡಿರೋದನ್ನ ನಾನು ರೆಕಾರ್ಡ್ ಹಾಕ್ತೀನಿ ನೋಡಿ, ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅವ್ರು ಮಾತಾಡಿರೋದನ್ನ. ಬಾಯಿಗೆ ಬಂದಷ್ಟು ದುಡ್ಡು ಕೇಳ್ತಾರೆ ಗುರು. ನಲ್ವತ್ತು ರೂಪಾಯಿ ಕೊಡಿ ಎಕ್ಸ್ಟ್ರಾ, ಐವತ್ತು ರೂಪಾಯಿ ಕೊಡಿ ಎಕ್ಸ್ಟ್ರಾ, ಏನಕ್ಕೆ ಅನ್ನೋದೇ ಗೊತ್ತಿರಲ್ಲ. ಇಲ್ಲಿ ಲೇಡೀಸ್ ಕೂಡ ಆಟೋ ಓಡಿಸ್ತಾರೆ, ಅವರು ಕೂಡ ಹಂಗೆ ಕೇಳ್ತಾರೆ. ಏನಕ್ಕೆ ಅನ್ನೋದೇ ಅರ್ಥ ಆಗಿಲ್ಲ.
அது பழைய இது டேரிஃப்ண்ணா.
புரியல.
அது பழைய டேரிஃப்ண்ணா.
பழைய டேரிஃப் என்ன?
அண்ணா என்ன அமௌண்ட் காமிச்சதுண்ணா உங்களுக்கு?
ஃபிஃப்டி ருபீஸ் காணிக்குது சார்.
அதாண்ணா ப்ளஸ் ஃபார்ட்டி ருபீஸ் கூட வரும்ண்ணா.
எதுக்கு வருது சார்?
எதுக்கு வருதுன்னு நான் என்ன சொல்றதுண்ணா?
ஃபார்ட்டி ருபீஸ் எதுக்கு எக்ஸ்ட்ரா வருது? அதில் எவ்வளோ காணிக்கும் அதை தானே கொடுக்க முடியும்.
சரி, கேன்சல் பண்ணிக்கோங்கண்ணா. வேற ரைடு போகணும்.
நான் எதுக்கு கேன்சல் பண்ணுங்க சார்? நீங்கள் கேன்சல் பண்ணுவீங்க.